ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಎಲ್ಲ ನೋಡಿದ್ದೀರಾ, ನೋಡ್ತಾ ಇದ್ದೀರಾ. ಇದು ಮಾನ್ಯ ಕರ್ನಾಟಕದ ಶ್ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಇಡೀ ಪೊಲೀಸ್ ಇಲಾಖೆಗೆ ಇದು ಒಂದು ದೊಡ್ಡ ಅವಮಾನ. ಇದು ಒಂದು ದೊಡ್ಡ ಹುದ್ದೆಯಲ್ಲಿ ಇಟ್ಕೊಂಡು ಒಂದು ದೊಡ್ಡ ವೇದಿಕೆ ಮೇಲೆ ಒಂದು SP ಅವ್ರನ್ನ ಏನು ಹೋಗಲೇ ಬಾರಲೆ ಅಂತಂದೇಳಿ ಕರೆದು ಅವ್ರ ಮೇಲೆ ಕೈ ಎತ್ತಕ್ಕೆ ಹೋಗೋದು, ಇದು ಏನು ಗೌರವವಾಗಿ ನಡ್ಕೊಳ್ಳೋದ? ಇದು ಈ ಥರ ಮಾಡೋದ? ಇದು ನೀವು ಮಾಡಿರ್ತಕ್ಕಂಥ ಗುಲಾಮಗಿರಿತನ ಕೆಲಸಗಳು. ಇವತ್ತು ನೀವೆಲ್ಲ ಪೊಲೀಸ್ ಇಲಾಖೆಗೆ ಅವಮಾನ ಇದು. ನೀವು ಪೊಲೀಸುಗಳು ಮಾಡಿರ್ತಕ್ಕಂಥ ಕೆಲಸಕ್ಕೆ ಇವತ್ತು ನೀವು ಅನುಭವಿಸ್ತಾ ಇದ್ದೀರಾ. ನೀವು ಅವ್ರಿಗೆ ಡೋರ್ ತೆಗಿಯಕ್ಕೆ ಹೋಯ್ತೀರಾ, ಅವರು ಬಕೆಟ್ ಹಿಡಿಯಕ್ಕೆ ಹೋಯ್ತೀರಾ, ಅಲ್ಲಿ ಗುಲಾಮರಾಗಿ, ಅವರು ಗುಲಾಮರಾಗಿ ಕೆಲಸ ಮಾಡಿದ್ದಕ್ಕೆ ಇಷ್ಟೊಂದು ನೀವು ಕೀಳಾಗಿ ಕಾಣಿಸ್ತಾ ಇದ್ದೀರಾ. ಇವತ್ತು ಮುಖ್ಯಮಂತ್ರಿಗಳೇ ಇವತ್ತೊಂದು ವೇದಿಕೆ ಮೇಲೆ ಇಷ್ಟೊಂದು ಪೊಲೀಸ್ ಅವರಿಗೆ, ಅದು SP ಅವರಿಗೆ ಅವಮಾನ ಮಾಡಿದಾರಂದ್ರೆ, ಇನ್ನು ಅವ್ರ ಜೊತೆಗಿರೋರು, ಅವ್ರ ಕೈ ಕೆಳಗಡೆ ಇರೋರು, ಅವ್ರ ಚೇಲೆಗಳು, ಅವರೆಲ್ಲ ಇನ್ನು ಯಾವ ರೀತಿ ಪೊಲೀಸ್ ಅವರಿಗೆ ಬೆಲೆ ಕೊಡ್ತಾರೆ, ಯಾವ ರೀತಿ ಗೌರವ ಕೊಡ್ತಾರೆ, ಯಾವ ರೀತಿ ಗೌರವವಾಗಿ ನಡ್ಕೊಂತಾರೆ? ಇವತ್ತು ಮುಖ್ಯಮಂತ್ರಿಗಳ ಜಾಗದಲ್ಲಿ ನಾವೇನಾರು ನಿಂತ್ಕೊಂಡು ಹೈ ಬಾರಯ್ಯ ಅಂತಂದೇಳಿ ಹೊಡೆಯಕ್ಕೆ ಹೋಗಿದ್ರೆ ನಮ್ಮನ್ನು ಬಿಡ್ತಿದ್ರೇನಪ್ಪ? ಇಷ್ಟೊತ್ತಿಗೆ ಖಾರದ ಪುಡಿ ಹಾಕಿ ತುರ್ರಿಕಿ ತೆಗೆದು ಬಿಡೋರು. ಈ ಥರ ಎಲ್ಲರಿಗೂ ಒಂದೇ ಕಾನೂನು, ಮುಖ್ಯಮಂತ್ರಿಗಳಿಗೂ ಒಂದೇ ಕಾನೂನು, ಪ್ರಧಾನಮಂತ್ರಿಗಳಿಗೂ ಒಂದೇ ಕಾನೂನು, ಎಲ್ಲರಿಗೂ ಒಂದೇ ಕಾನೂನು ಇರೋದು. ಅಧಿಕಾರ ಶಾಶ್ವತವಲ್ಲ, ಯಾರಿಗೂ ಅಧಿಕಾರ ಶಾಶ್ವತವಲ್ಲ. ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಇವತ್ತು ನಿಮಗೆ ರಾಜಕಾರಣಿಗಳಿಗೆ ಕೇವಲ 5 ವರ್ಷ, ಕೇವಲ 5 ವರ್ಷ. ನಿಮಗೆ ದುಡ್ಡಿದ್ರೆ, ನಿಮ್ಮ ಹತ್ರ ಸಾವಿರಾರು ಕೋಟಿ ಇದ್ರೆ ವರ್ಷ ಪ್ರತಿ ಸತಿ ಗೆಲ್ಲಬೋದು ಅಷ್ಟೇ. ಆದರೆ ಅಧಿಕಾರ ಪ್ರತಿ ವರ್ಷನೂ ಸಿಗಲ್ವಲ್ಲ, ಐದೈದು ವರ್ಷನೂ ಸಿಗಲ್ವಲ್ಲ. ಇವಾಗೇನು 5 ವರ್ಷ ಇದೆ, ಆದರೆ ಸರ್ಕಾರಿ ಅಧಿಕಾರಿಗಳು ಸುಮಾರು ಒಂದು 30-35 ವರ್ಷ ಆ ಸೇವೆ ಸಲ್ಲಿಸ್ತಾರೆ. ಅವ್ರಿಗೆ ಇವತ್ತು ಗೌರವ ಇಲ್ದಂಗೆ ನಡ್ಕೊಂತ ಇದ್ದಾರೆ ಇವರು. ನೀವು ಕೊಟ್ಟಿರ್ತಕ್ಕಂಥ ಸದರ ಇದೆ ಇವತ್ತೆಲ್ಲ ಪೊಲೀಸ್ನವರು. ಕೆಲವು ಪೊಲೀಸ್ನವರು ಇದ್ದರು ಹಿಂದೆ, ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಆದರೆ ಇತ್ತೀಚಿನ ಕೆಲವು ಪೊಲೀಸ್ನವರು ಮಣ್ತಿನ ಕೆಲಸ ಮಾಡ್ಕೊಂಡು, ಈ ಥರ ಗುಲಾಮಗಿರಿ ಕೆಲಸ ಮಾಡ್ಕೊಂಡು ಇಂಥ ವೇದಿಕೆ ಮೇಲೆ ಅವಮಾನ ಮಾಡ್ಕೊತ ಇದ್ದೀರಾ. ಯಾರ್ದು ಮರ್ಯಾದೆ ಹೋಗಿದ್ದು ಪಾಪ ಅಲ್ಲ ರೀ, SP ಅವರವರು, SP ಅವರು ವೇದಿಕೆ ಮೇಲೆ ಕರೆದು ಒಬ್ಬ ಮುಖ್ಯಮಂತ್ರಿಗಳು ಕೈ ಮಾಡಕ್ಕೆ ಹೋಗ್ತಾರಂದ್ರೆ ಇನ್ನು ಎಂಥ ಈ ಮುಖ್ಯಮಂತ್ರಿಗಳು ಇರ್ಬೇಕ್ರಿ ಇವರು? ವೇದಿಕೆ ಮೇಲೆ ಇಂಥ ಕರೆದು ಅವಮಾನ ಮಾಡೋರು ಇವರು ಅಂದ್ರೆ ಇದು ದುರಹಂಕಾರ ಅಂತಾರೋ, ಇನ್ನೇನು ಅಧಿಕಾರದ ದರ್ಪ ಅಂತಾರೋ? ಇದಕ್ಕೆ ಹೇಳ್ರಪ್ಪ ಗುಲಾಮ್ರ, ಹೇಳ್ರಿ. ಇದಕ್ಕೆ ಬೈತೀರಾ ಅಂಥವ್ರು ಇಂಥವ್ರು ಅಂತಂದೇಳಿ ನಮಗೆ ಕೆಟ್ಟ ಕೆಟ್ಟದಾಗಿ ಬೈತೀರಾ? ಇವತ್ತು ಈ ಮುಖ್ಯಮಂತ್ರಿಗಳು ಬೈತಾರೆ, ನಾಳೆ ಇನ್ಯಾರ್ಯಾರೋ ಬೈತಾರೆ ಅವರಿಗೆ. ಇನ್ನು ಗೌರವ ಎಲ್ಲೈತಿ? ಪೊಲೀಸರಿಗೆ ಯಾರು ಗೌರವ ಕೊಡ್ತಾರೆ? ನಮ್ಮನ್ನು ಕಾಪಾಡೋದು ರಾಜಕಾರಣಿಗಳಲ್ಲ, ನಮ್ಮನ್ನ ರಾಜಕಾರಣಿಗಳಲ್ಲ ಕಾಪಾಡೋದು, ಪೊಲೀಸ್ನವ್ರು ಕಾಪಾಡೋದು.
ಅದೇ ಪೊಲೀಸ್ನವ್ರ ಹತ್ರ ಏನಾರು ಕಂಪ್ಲೇಂಟ್ ಆದರೆ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗಲ್ಲ. ಜಗಳ ಮಾಡಿದರೆ, ಅಣ್ಣ ತಮ್ಮದಿರು ಹೊಡೆದಾಡಿದ್ರೆ, ಇನ್ನು ಯಾವುದಕ್ಕೋ ಜಮೀನು ಹೊಡೆದಾಡಿದ್ರೆ ನಾವು ಮುಖ್ಯಮಂತ್ರಿ ಹತ್ರ ಹೋಗಲ್ಲ ಕಂಪ್ಲೇಂಟ್ ಕೊಡೋಕ್ಕೆ. ಪೊಲೀಸ್ರ ಹತ್ರ ಹೋಗೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ವಿಧಾನಸೌಧಕ್ಕೆಲ್ಲ ಹೋಗೋದು. ವಿಧಾನಸೌಧಕ್ಕೆ ಲಂಚ ಕೊಟ್ಟು ಕೆಲಸ ಮಾಡ್ಸ್ಕೊಳಕ್ಕೆ ಹೋಗೋದು. ಆದರೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಒಂದು ನ್ಯಾಯ ಕೇಳೋಕ್ಕೆ, ಒಂದು ನ್ಯಾಯ ನೀತಿ ಧರ್ಮ ಅಲ್ಲಿದೆ ಅಂತ ಕೇಳಕ್ಕೆ ಹೋಗ್ತೀವಿ ನಾವು. ಇಂಥ ಪೊಲೀಸ್ನವ್ರನ್ನ, ಇಂಥ ಪೊಲೀಸ್ ಇಲಾಖೆಯನ್ನು ಇವತ್ತು ನಮ್ಮ ಕರ್ನಾಟಕದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಅವಮಾನ ಮಾಡಿದ್ದಾರೆ. ಇದು ಅವಮಾನ, ಇದು ಇಡೀ ಪೊಲೀಸ್ ಇಲಾಖೆಗೆ ಅವಮಾನ. ಯಾವ ಏನಾರು ಅನ್ಕೊಳ್ರಿ, ಇದು ಪೊಲೀಸ್ ಇಲಾಖೆಗೆ ಅವಮಾನ. ಇದು ನಮ್ಮ ಸಂವಿಧಾನದಲ್ಲಿ ಇವತ್ತು ಎಲ್ಲರೂ ಸಂವಿಧಾನದಲ್ಲೇ ಇವತ್ತೆಲ್ಲ ಅಧಿಕಾರ ಅನುಭವಿಸ್ತಾ ಇರೋದು. ಸಂವಿಧಾನ ಇಲ್ಲ ಅಂದರೆ ಯಾರು ಅಧಿಕಾರದಲ್ಲಿ ಇರ್ತಾ ಇರಲಿಲ್ಲ ಇವತ್ತು. ಏನು ಇವ್ರು ಏನು ದೊಡ್ಡ ಮಹಾರಾಜರಲ್ಲ ಇವರು ಮುಖ್ಯಮಂತ್ರಿಗಳು. ನಾಳೆ ಇಲ್ಲು, ನಾಳೆ ಹೋದ್ರೆ ಮಾಜಿ ಮುಖ್ಯಮಂತ್ರಿಗಳು ಅಷ್ಟೇ. ಇವತ್ತು ಗೆದ್ದಿದ್ದಾರೆ ಮುಖ್ಯಮಂತ್ರಿಗಳು, ನಾಳೆ ಮಾಜಿ ಮುಖ್ಯಮಂತ್ರಿಗಳು ಆಗ್ತಾರೆ. ಹಿಂಗೆ ಇರೋಲ್ಲ ರೀ. ಎಷ್ಟು ಜನ ಮಾಜಿ ಮುಖ್ಯಮಂತ್ರಿಗಳು ಇಲ್ಲ ಇವತ್ತು, ಎಷ್ಟು ಜನ ಮಾಜಿ ಸಚಿವರು ಇಲ್ಲ ಇವತ್ತು. ಎಂತೆಂಥ ಮುಖ್ಯಮಂತ್ರಿಗಳನ್ನು ನೋಡಿದ್ದೀವಿ. ಆದರೆ ಇಷ್ಟೊಂದು ದುರಹಂಕಾರ ಇರ್ತಕ್ಕಂಥ ಮುಖ್ಯಮಂತ್ರಿನ ಇಂಥ ವೇದಿಕೆ ಮೇಲೆ ಕರೆದು ಹೇ ಬರಲೇ ಅಂತಂದು ಹೇಳಿಬಿಟ್ಟು ಅವ್ರನ್ನ ಕೈ ಮಾಡಕ್ಕೆ ಹೋಗೋದು ಇದು ಒಳ್ಳೇದಾ? ಇದು ಶೋಭೆ ತರುವುದಲ್ಲ. ಇದು ನಿಮಗೆ ಗೌರವನ ಅನ್ಸಲ್ಲ. ಇದು ನಿಮ್ಮನ್ನ ಯಾವ ರೀತಿ ನೋಡ್ಬೇಕಂಗಾರೆ ಇನ್ಮೇಲೆ? ಯಾವ ರೀತಿ ಪೊಲೀಸರು ನೋಡ್ಬೇಕು ನಾವು ಹಂಗಾದ್ರೆ? ನಾವು ಅದೇ ಥರ ಕರಿಬೇಕಾ? ಕೆಲಸ ಆಗ್ಬೇಕಪ್ಪ ಅಂದ್ರೆ ಹೋಗಿ ನಮ್ಮನ್ನು ಬಿಡ್ತಾರಾ? ನಮ್ಮನ್ನು ಬಿಡ್ತಾರ? ಆ ಥರ ಕರೆದ್ರೆ, ಆ ಥರ ಕೈ ಮಾಡಕ್ಕೆ ಹೋದ್ರೆ ಬಿಡ್ತಾರಾ? ಒಂದು DL ಇಲ್ಲ ಅಂದರೆ ಒಂದೊಂದು 1500 ದಂಡ ಕಿಟ್ಕೊಂಡು ಕಳಿಸ್ತಾರೆ. ಒಂದು ಸಿಗ್ನಲ್ ಜಂಪ್ ಮಾಡಿದರೆ ಏನೆಲ್ಲ ತಿಕಮಕ ಎಲ್ಲ ಮಾತಾಡ್ತಾರೆ, ಅಂಥ ಮಗನೇ ಇಂಥ ಮಗನೇ ಅಂತಂದೇಳಿ. ಇವತ್ತು ನೀವು ನಿಜವಾಗ್ಲೂ ಖಡಕ್ ಅಧಿಕಾರಿ ಆಗಿದ್ರೆ, ನಿಮ್ದೇನು ತಪ್ಪಿಲ್ಲ ಅಂದ್ರೆ ನೀವು ಅಧಿಕಾರಿಗಳು ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಹಾಕಿ ನೋಡೋಣ. ಇವತ್ತು ನಿಮಗೆ ಅದು ಕೆಪಾಸಿಟಿ ಇದೆ, ಅದು ತಾಕತ್ತಿದೆ ನಿಮಗಿದ್ರೆ, ಇವತ್ತು ನಿಮಗೆ ಆ ಗೌರವ ಒಂದು ಹುದ್ದೆಲಿ ಇದ್ದೀರಲ್ಲ, ಅದನ್ನು ಉಪಯೋಗಿಸ್ಕೊಳ್ಳಿ ಅದನ್ನು. ಇವತ್ತು ನೀವೇನು ತಪ್ಪು ಮಾಡಿಲ್ಲ, ನಮ್ದೇನು ತಪ್ಪೇ ಇಲ್ಲ ನಂಗಿದ್ರೆ ನೀವು ಖಡಕ್ ನೀವು ಈ ಸಂವಿಧಾನದಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಹಾಕ್ಬೋದು. ಈ ಥರ ಸುಮ್ಮನೆ ಕೂತ್ಕೊಂಡ್ರೆ ಇನ್ನು ನಾಳೆ ಕಮಿಷನರ್ನು ಹೇ ಬರಲಿ ಅಂತ ಕರಿಬೋದು, ಕಮಿಷನರ್ನೂ ಕರಿಬೋದು. ಇವತ್ತು ಹೋಸತಿ ನಮ್ಮ ವಿಜಯನಗರ ಜಿಲ್ಲೆ DC ಅವ್ರಿಗೆ ಅವಮಾನ ಮಾಡಿದ್ರು, ಎಬ್ರಿಸ್ಬಿಟ್ರು ಅಲ್ಲಿಂದ ಕುತ್ಕೊಂಡು ಆ DC ಅವ್ರಿಗೆ ಅವಮಾನ ಮಾಡಿದರು. ಈ ಸರ್ಕಾರದಲ್ಲಿ ಏನೇನು ನಡೀತಾ ಇದೆ ರೀ? ಹೋದ ಸತಿ ಸರ್ಕಾರ ಇದ್ದಾಗ ಎಂತೆಂಥ ಅಧಿಕಾರಿಗಳನ್ನು ಕಳ್ಕೊಂಡಿವಿ ನಾವೆಲ್ಲ. ಆ DK ರವಿಯವರು, ಎಂಥ DC Kolar ಜಿಲ್ಲೆ DK ರವಿಯವರು, ಗಣಪತಿ ಗಣೇಶ್ ಅವರು, ಇನ್ನು ಬೇಕಾದ ಕಲ್ಲಪ್ಪ ಅಂಡಿಬಾಗು ಎಂತೆಂಥವ್ರು ಆತ್ಮಹತ್ಯೆ ಮಾಡ್ಕೊಂಡಾರ್ರಿ ಈ ಸರ್ಕಾರ ಇದ್ದಾಗ ಅವಾಗೆಲ್ಲ. ಈಗ ಅವ್ರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಹೋಗ್ತಾ ಇದ್ದೀರಾ. ಇದು ಒಳ್ಳೇದಲ್ಲ ಮುಖ್ಯಮಂತ್ರಿಗಳೇ. ಇದು ನೀವು ಒಂದು ಗೌರವ ಸ್ಥಾನದಲ್ಲಿದ್ದೀರಿ, ಒಂದು ಗೌರವ ಹುದ್ದೆಯಲ್ಲಿದ್ದೀರಿ, ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿದ್ದೀರಿ, ಗೌರವವಾಗಿ ನಡ್ಕೋಬೇಕಾಗಿದೆ. ಆ ಗೌರವವಾಗಿ ನಡ್ಕೊಂಡಿಲ್ಲ, ಯಾರ್ಯಾರ ಕೋಪ ಯಾರ್ಯಾರ ಮೇಲೆ ತೋರಿಸ್ತಾ ಇದ್ದೀರಿ. ದಯವಿಟ್ಟು ಇದು ಯಾವುದೇ ಕಾರಣಕ್ಕೂ ಇದು ಖಂಡಿತವಾಗಿ ಇದು ಒಳ್ಳೇದಲ್ಲ. ಇದು ಯಾವುದೇ ಕಾರಣಕ್ಕೂ ಒಳ್ಳೇದಂತೂ ಅಲ್ಲೂ ಅಲ್ಲ. ಇದು ಒಂಥರ ಅಸಹ್ಯ. ಇದು ಇವತ್ತು ಈ ಘಟನೆ ನಡೆದಿರೋದು, ಅದು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಇದು ಘಟನೆ, ಇದು ಭಾಳ ಅಸಹ್ಯ ಘಟನೆ ಇದು.
ಗೌರವ ಕೊಡೋದಲ್ಲ ಇದು. ನೀವು ಗೌರವ ಕೊಟ್ಟರೆ ನಿಮಗೆ ಗೌರವ ಕೊಡ್ತಾರೆ. ಇನ್ನು ಮನಸ್ಸಲ್ಲ ಅವಯ್ಯ ಎಷ್ಟು ಬೈಕಂಡನೋ, ಯಾವ್ಯಾವ ರೀತಿ ಬೈಕೊಂಡಿರ್ತಾನೋ ಮನಸ್ಸಲ್ಲಿ. ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಗೌರವ ಕೊಟ್ಟರೆ ನಮಗೂ ಗೌರವ ಸಿಗುತ್ತೆ. ನಾನು ಇನ್ನೊಬ್ಬರನ್ನ ಗೌರವ ಕೊಟ್ಟರೆ ನಮಗೂ ಗೌರವ ಕೊಡ್ತಾರೆ. ಇಲ್ಲ ಈ ಥರ ಕರೆದ್ರೆ ಏಯ್ ಬರಲ್ಲ ಅಂದ್ರೆ ನಿನಗೆ ಏಯ್ ಬಾರಲ್ಲೈ ಅಂತ ನಮ್ಮನ್ನೂ ಕರೀತಾರೆ. ಆದರೆ ನಾವು ಈ ಥರ ಕರೆದಿದ್ರೆ ನಮಗೆ ಖಾರ ಪುಡಿ ಹಾಕಿ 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 ತುರುಗಿ ರುಬ್ಬಾಕಿ ನಮ್ಮ ಇಷ್ಟತೆ ಒಳಗೆ ಹಾಕಿಡೋರು. ನನಗೆ ಕೈ ಮಾಡಕ್ಕೆ ಬರ್ತೀಯ ಮಗನೇ, ನನ್ನ ಕೆಲಸಕ್ಕೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀಯ ಮಗನೇ ಅಂತಂದೇಳಿ ಈ ಥರ ಎಲ್ಲ ನೂರಾರು ಕೇಸ್ ಹಾಕ್ಬಿಟ್ಟು ನಮ್ಮನ್ನು ಒಳಗೆ ಹಾಕ್ಬಿಡೋರು. ಇದು ಮುಖ್ಯಮಂತ್ರಿಗಳಲ್ವಾ? ಮುಖ್ಯಮಂತ್ರಿಗಳು ಅಂದರೆ ಏನು ಬೇಕಾದ್ರೂ ಮಾಡ್ಬೋದು. ಪಾಪ ನಾವು ಬಡವರು, ಏನೂ ಮಾಡೋಂಗಿಲ್ಲ. ಅರ್ಥ ಮಾಡ್ಕೊಳ್ಳಿ. ಮುಖ್ಯಮಂತ್ರಿಗಳಿಗೆ ಒಂದು ಕಾನೂನು, ನಮ್ಮ ಸಾರ್ವಜನಿಕರಿಗೆ ಒಂದು ಕಾನೂನಿದೆ ನಮ್ಮ ಕರ್ನಾಟಕದಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ. ಪೊಲೀಸರಿಗೆ, ಪ್ರತಿಯೊಬ್ಬ ಪೊಲೀಸರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕೆಲಸನ ದುರ್ಬಳಕೆ ಮಾಡ್ಕೋಬೇಡಿ. ಈ ರಾಜಕೀಯದವರಿಗೆ ಗುಲಾಮಗಿರಿ ಆಗಬೇಡಿ ನೀವು. ನೀವು ಕರೆಕ್ಟಾಗಿ ಆಫೀಸರ್ಗಳು ಕರೆಕ್ಟಾಗಿ ಕೆಲಸ ಮಾಡಿ. ನೀವು ಯಾರಿಗೂ ಎದರದ ಅವಶ್ಯಕತೆ ಇಲ್ಲ ರೀ. ನೀವು ಯಾಕೆ ಎದುರ್ತೀರಿ ಅಂದ್ರೆ ಲಂಚ ಕೊಟ್ಟು ಬಂದಿರ್ತೀರಾ, ಅಂಥವ್ರು ಮಾತ್ರ ಎದುರ್ಕೊಂತ ಇದ್ದೀರಾ. ದಯವಿಟ್ಟು ಎದರಕ್ಕೆ ಹೋಗಬೇಡಿ, ಎದರ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಕೆಲಸ ಮಾಡಿದರೆ, ನ್ಯಾಯವಾಗಿ ಕೆಲಸ ಮಾಡಿದರೆ ಯಾರಿಗೂ ಎದರದ ಅವಶ್ಯಕತೆ ಇಲ್ಲ. ನಮಸ್ಕಾರ ಎಲ್ಲ ಪೊಲೀಸರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.